ವಿಶ್ವಗುರು ಶ್ರೀ ಬಸವಣ್ಣನವರ ಜಯಂತಿ ಕಾರ್ಯಕ್ರಮವನ್ನು Chikkamagaluruನಗರದ ಕುವೆಂಪು ಕಲಾಮಂದಿರದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದ HD ತಮ್ಮಯ್ಯನವರು ಹಾಗೂ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಮತ್ತು ಸಮಸ್ತ ಜಿಲ್ಲಾಡಳಿತ, ವಿವಿಧ ಇಲಾಖೆ ಅಧಿಕಾರಿಗಳಿಂದ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿತು.
ಬಸವಲಿಂಗಾಯ
ಹಾಕಿ ಸರ್.
ಬಸವೇಶ್ವರರಿಗೆ ಬಸವೇಶ್ವರರಿಗೆ ಬಸವೇಶ್ವರರಿಗೆ.
ಕಾಯಕವೇ ಕೈಲಾಸ, ಕರ್ತವ್ಯವೇ ದೇವರು ಎಂಬ ಮಹಾಮಂತ್ರವನ್ನ ಜಗತ್ತಿಗೆ ಸಾರಿದ ಶರಣ ಬಸವ.
ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಶಾಸಕರು, 12ನೇ ಶತಮಾನದ ಶ್ರೇಷ್ಠ ವಚನಕಾರ ಶ್ರೀ ಬಸವಣ್ಣನವರು ಹಾಗೂ ಅಂದಿನ ಎಲ್ಲ ಮಹಾಪುರುಷರು ಹೋರಾಟ ನಡೆಸಿದ್ದು ಶೋಷಿತ ವರ್ಗವನ್ನ ಸಮಾಜದ ಮುನ್ನೆಲೆಗೆ ತರುವುದಕ್ಕಾಗಿ, ಶೋಷಿತರ ಪರ ಧ್ವನಿಯಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಪ್ರಬಲರನ್ನಾಗಿಸಲು ಶ್ರೀ ಬಸವಣ್ಣನವರ ಪಾತ್ರ ಮಹತ್ವವಾಗಿದೆ ಎಂದರು.
ಎಲ್ಲ ಮಹಾಪುರುಷರ ಉದ್ದೇಶ ಓದಿದಾಗ ಎಲ್ಲ ಮಹಾಪುರುಷರು ಹೋರಾಟ ಮಾಡಿದ್ದು ಶೋಷಿತ ವರ್ಗದವರನ್ನು ಸಮಾಜದ ಮುನ್ನೆಲೆಗೆ ತರಬೇಕು, ಶೋಷಿತ ವರ್ಗದವರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾಜದ ಮುನ್ನೆಲೆಗೆ ತರಬೇಕು. ಏನು 12ನೇ ಶತಮಾನಕ್ಕೂ ಮುಂಚೆ ಪುರುಷ ಪ್ರಧಾನವಾಗಿದ್ದಂಥ ದೇಶದಲ್ಲಿ ಮಹಿಳೆಯರಿಗೆ ಸರಿಯಾದ ಹಕ್ಕು ಇಲ್ಲದ ಸಂದರ್ಭದಲ್ಲಿ ಮಹಿಳೆಯರಿಗೂ ಪುರುಷರಿಗೆ ಸಿಗಬೇಕಾದ ಸಮಾನವಾದ ಹಕ್ಕು ಸಿಗಬೇಕು ಅಂತೇಳಿ ಹೋರಾಟ ಮಾಡಿದಂಥ ಈ ಮಹಾಪುರುಷರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಿದ್ದೇವೆ. ವಿಷಾದ ಏನು ಅಂತೇಳಿದರೆ, ಸನ್ಮಾನ್ಯ ಸಿ ಟಿ ರವಿಯವರು ಹೇಳ್ದಂಗೆ ಈ ಎಲ್ಲ ಮಹಾಪುರುಷರನ್ನ ಒಂದು ವರ್ಗಕ್ಕೆ, ಒಂದು ಸಮಾಜಕ್ಕೆ, ಒಂದು ಜನಾಂಗಕ್ಕೆ ಸೀಮಿತಗೊಳಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಅದೊಂದು ವಿಷಾದನೀಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದಂತೂ ಸತ್ಯ, ಎಲ್ಲ ಮಹಾಪುರುಷರ ಜಯಂತಿಗಳಲ್ಲಿ ಇತ್ತೀಚೆಗೆ ನಾವು ಈ ಕಲಾಮಂದಿರದಲ್ಲಿ ಸರ್ಕಾರಿ ಅಧಿಕಾರಿಗಳನ್ನು ಅಥವಾ ಶಾಲಾ ಕಾಲೇಜು ಮಕ್ಕಳನ್ನು ಸೇರಿಸಿ ಮಾಡ್ತಾ ಇದ್ದೇವೆ. ನನಗನ್ನಿಸ್ತದೆ, ಸರ್ಕಾರಿ ಅಧಿಕಾರಿಗಳಿಗಿಂತ ಒಂದೊಂದು ಮಹಾಪುರುಷರ ಜಯಂತಿಗೆ ಒಂದೊಂದು ಕಾಲೇಜಿನಿಂದ ಇಷ್ಟು ಜನ ಅಂತ ವಿದ್ಯಾರ್ಥಿನ ಕರೆಸಿ, ವಿದ್ಯಾರ್ಥಿನಿಯರನ್ನ ಕರೆಸಿ ಈ ಜಯಂತಿಯನ್ನು ಆಚರಣೆ ಮಾಡೋದು ಸೂಕ್ತ. ಈ ಎಲ್ಲ ಮಹಾಪುರುಷರ ವಿಚಾರ, ಅವರ ಸಿದ್ಧಾಂತಗಳು ನಮಗೆ ಕಲಿಸಿದ್ದು ನಮ್ಮ ಪೂರ್ವಿಕರು. ನಾವು ಮಾಡಬೇಕಾಗಿರೋದು ನಮ್ಮ ಜೊತೆ ಇರ್ತಕ್ಕಂಥ ಸಮಾನ ಸಮಾನ ವಯಸ್ಸಿನರಿಗಲ್ಲ, ಮುಂದಿನ ಪೀಳಿಗೆ ಆಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಮಹಾಪುರುಷರ ವಿಚಾರಗಳನ್ನು, ಸಿದ್ಧಾಂತಗಳನ್ನು ಕಲಿಸುವಂಥ ಕೆಲಸವನ್ನು ನಾವು ಜಿಲ್ಲಾಡಳಿತ ಮಾಡಬೇಕಾಗ್ತದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದಷ್ಟು ಕಾರ್ಯಕ್ರಮಗಳಲ್ಲಿ ಈ ಪರಿಸರದಲ್ಲಿ ಕರಗುವಂಥ ವಸ್ತುಗಳನ್ನು ಯಾವುದೇ, ಯಾಕೆ ಹೇಳಿದ್ರು ಅವರು ಅಂತ ಹೇಳಿದ್ರೆ, ಹೂವು ಬೆಳೆದ ರೈತನಿಗೂ ಅನುಕೂಲ ಆಗ್ತದೆ, ಮಾರಿದ ರೈತನಿಗೂ ಅನುಕೂಲ ಆಗ್ತದೆ, ಜೊತೆಗೆ ಭೂಮಿ ಒಳಗೆ ಹಾಕಿದ್ರೆ ಅದು ಕರಗುತ್ತೆ ಹೂವು. ಆದರೆ ಈ ಪ್ಲಾಸ್ಟಿಕ್ ಹೂವಾಗಲಿ ಪ್ಲಾಸ್ಟಿಕ್ ಹಾರ ಆಗಲಿ ಕರಗಲ್ಲ. ಹಾಗಾಗಿ ಆ ಒಂದು ಹೂವಿನ ಹಾರ ಇರ್ಬೋದು ಅಥವಾ ಇನ್ನೊಂದು, ಈಗಾಗಲೇ ನಾವು ಒಂದೆರಡು ಮೂರು ಮಠದಲ್ಲಿ, ಪುಷ್ಪಗಿರಿ ಮಠ, ಬಸವತತ್ವ ಪೀಠ, ಅಲ್ಲೆಲ್ಲ ನಾವೊಂದು ವ್ಯವಸ್ಥೆನ ತಂದಿದ್ದೇವೆ. ಶಾಲಿನ ಬದಲಿಗೆ ಈಗಾಗಲೇ ಖಾದಿ ಟವಲನ್ನು ಒದಿಸ್ತಾ ಇದ್ದೇವೆ. ಪಠ್ಯಪುಸ್ತಕಗಳ ಓದುವ ಜೊತೆ ದಿನಕ್ಕೊಂದು ಬಸವಣ್ಣ ಅಥವಾ ಬಸವಾದಿ ಶರಣರು ರಚಿಸಿರ್ತಕ್ಕಂಥ ದಿನಕ್ಕೊಂದು ವಚನ, ಮತ್ತು ಡಾಕ್ಟರ್ BR Ambedkar ಬರೆದಿರ್ತಕ್ಕಂಥ ಸಂವಿಧಾನದ ಒಂದು ಪ್ರತಿನಾರು ದಿನಕ್ಕೆ ನೀವು ಓದಿದರೆ ಆಗ ನಿಮ್ಮ ಜೀವನ ಖಂಡಿತ ಮುಂದೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಧ್ಯಕ್ಷತೆಯನ್ನು ವಹಿಸಿ ನಿಮ್ಮ ಜೊತೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ತಮಗೆಲ್ರಿಗೂ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇನ್ನು ಕಾರ್ಯಕ್ರಮದಲ್ಲಿ ಸಿಟಿ ರವಿ ಹಾಗೂ ವಿಶೇಷ ಉಪನ್ಯಾಸ ಬೋಧಿಸಿ ಚಂದ್ರಶೇಖರ ನಾರಾಯಣಪುರ ವಿಶ್ವಗುರು ಬಸವಣ್ಣ ಸಮಾಜದ ಎಲ್ಲ ವರ್ಗದವರಿಗೂ ಸೇರಿದ್ದಾರೆ. ಸಮಾಜಕ್ಕಾಗಿ ನಿಜ ಧರ್ಮವನ್ನ ಎತ್ತಿ ಹಿಡಿದವರು ಸೂರ್ಯಚಂದ್ರ ಇರುವವರೆಗೂ ಶಾಶ್ವತವಾಗಿ ಬದುಕಿರುತ್ತಾರೆ ಎಂದು ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳೋಣ ಎಂದರು.
ಜಾತಿ ವೈಷಮ್ಯದಿಂದ ಮೇಲು ಕೀಳು ಅಂಥೇಳಿ ನಿಜ ಧರ್ಮಕ್ಕೆ ವಿರುದ್ಧವಾಗಿ ವರ್ತಿಸ್ತಾ ಇದ್ದವರಿಗೆ ಸಾಮಾಜಿಕ ಸಾಮರಸ್ಯ ಮತ್ತು ನಿಜ ಧರ್ಮದ ಸತ್ಯವನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡಿದ್ರು. ಇವನಾರವ ಇವನಾರವನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ, ಮನೆಯ ಮಗನೆಂದೆಣಿಸಯ್ಯ ಕೂಡಲ ಸಂಗಮ ದೇವ ಅಂಥೇಳಿ ಯಾರನ್ನೂ ಕೂಡ ಇವನು ಬೇರೆ ಅವನು ಬೇರೆ ಅಂತ ನೋಡಬಾರ್ದು, ಎಲ್ಲರೂ ಒಂದಾಗಿ ನೋಡಬೇಕು ಅನ್ನುವಂಥ ಮಾನವ ಧರ್ಮವನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡಿದ್ರು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಸ್ವರ್ಗ ನರಕ ಬೇರಿಲ್ಲ ಕಾಣಿರೋ, ಸತ್ಯ ನಡೆಯುವುದೇ ಸ್ವರ್ಗಲೋಕ, ಮಿಥ್ಯೆ ನಡೆಯುವುದೇ ಮರ್ತ್ಯಲೋಕ ಅಂತ ಹೇಳಿದರು. ಸ್ವರ್ಗ ಅಂದರೆ ಬೇರೆ ಏನೂ ಅಲ್ಲ, ಸತ್ಯವನ್ನು ನೋಡಿದ್ರೆ ಅದೇ ಸ್ವರ್ಗ. ಸತ್ಯ ನೋಡಿದವನಿಗೆ BP sugar ಬರಲ್ಲ, ಸತ್ಯವಾಗಿಯೇ ಮಾತಾಡ್ತಿರೋನಿಗೆ. ಸುಳ್ಳು ಹೇಳಿದವನಿಗೆ ಆ ಸುಳ್ಳನ್ನು ಮತ್ತೆ ಮತ್ತೆ ಸಮರ್ಥನೆ ಮಾಡ್ಕೊಳ್ಬೇಕಾಗತ್ತೆ, ಸುಳ್ಳಿಗೆ ಸುಳ್ಳು ಹೇಳ್ತಾ ಹೋಗ್ಬೇಕಾಗತ್ತೆ. ನನ್ನ ಸುಳ್ಳು ಎಲ್ಲಿ ಗೊತ್ತಾಗ್ಬಿಡುತ್ತೋ ಅನ್ನುವಂಥ ಆತಂಕ ಒಳಗೆ ಆತನಿಗೆ ಕಾಡ್ತಾ ಇರುತ್ತೆ. ಹಾಗಾಗಿ ನೆಮ್ಮದಿ ಹಾಳಾಗತ್ತೆ. ಸತ್ಯ ನೋಡಿದವರಿಗೆ ನೆಮ್ಮದಿ ಕಳ್ಕೊಳ್ಳುವಂಥ ಪ್ರಶ್ನೆ ಬರೋದಿಲ್ಲ. ಹಾಗಾಗಿ ಸತ್ಯ ನಡೆಯುವುದೇ ಸ್ವರ್ಗಲೋಕ ಅಂಥೇಳಿ ಹೇಳಿದ್ದು ಮಾತ್ರ ಅಲ್ಲ, ಒಂದೊಂದು ವಚನಗಳು ಕೂಡ ನಮ್ಮ ಬದುಕಿಗೆ ದಾರಿಯನ್ನು ತೋರಿಸ್ತವೆ. ಕತ್ತಲಲ್ಲಿ ತಡ್ಕಾಡ್ತಿರ್ತಕ್ಕಂಥವರಿಗೆ ಬದುಕಿಗೆ ಒಂದೊಂದು ವಚನಗಳು ಕೂಡ ದಾರಿಯನ್ನು ತೋರ್ತವೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಔದೌದೆನ್ನಬೇಕು, ನುಡಿಯೊಳಗೊಂದಾಗಿ ನಡೆಯದಿರ್ದೊಡೆ ಹಿಡಿದಿರ್ದ ಲಿಂಗ ಘಟಸರ್ಪವಾಗುವುದು ನೋಡ ಕೂಡಲ ಸಂಗಮ ದೇವ ಅಂತ. ಅಂದರೆ ನಡೆ ಮತ್ತು ನುಡಿಯ ನಡುವಿನ ಅಂತರವನ್ನು ಹೋಗಲಾಡಿಸುವಂಥ ಮತ್ತು ಹೇಗೆ ನುಡಿತೀವೋ ಹಾಗೆ ನಡಿಬೇಕು, ಹೇಗೆ ನಡಿತೇವೋ ಅದನ್ನೇ ನುಡಿಬೇಕು ಅನ್ನುವಂಥದ್ದನ್ನು ಮಾತನ್ನು ಭಕ್ತಿ ಭಂಡಾರಿ ಬಸವಣ್ಣವರು ಹೇಳಿದರು.
ಅಥವಾ ಧಾರ್ಮಿಕ ಪುರುಷ ಅನ್ಬೇಕೋ ಅಥವಾ ಕನ್ನಡ ಸಾಹಿತ್ಯದ ಕವಿ ಅನ್ಬೇಕೋ, ಈ ಎಲ್ಲ ಅಂಶಗಳನ್ನು ಒಳಗೊಂಡಂಥ ವ್ಯಕ್ತಿತ್ವನೇ ಬಸವಣ್ಣನವ್ರದ್ದು. ಆ ಕಾರಣಕ್ಕಾಗಿ ಇವತ್ತು ಬಸವಣ್ಣ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಕ್ಷೇತ್ರಗಳನ್ನು ವಿಕಾಸಗೊಳಿಸಿದಂಥ ವ್ಯಕ್ತಿತ್ವ ಆಗಿರೋದ್ರಿಂದ ಇವತ್ತು ಬಸವಣ್ಣನ ನಾವು ಇವತ್ತು ಜಾಗತಿಕ ಪುರುಷ ಮತ್ತು ವಿಶ್ವಗುರು ಅಂತೇಳಿ ಕರಿತೀವಿ. ಇಡೀ ವಿಶ್ವದಲ್ಲಿ ಯಾವ ತತ್ವ ಗಟ್ಟಿಯಾಗಿ ನಿಲ್ಲಬೇಕಿತ್ತು ಅದನ್ನು ಗಟ್ಟಿಯಾಗಿ ನೆಲೆಗೊಳಿಸಿದಂಥವನು ಬಸವಣ್ಣ. ಬಸವಣ್ಣ ಯಾವಾಗ ಬರೀ ಕನ್ನಡ ನಾಡಿಗೆ ಸೀಮಿತನಾದ್ನೋ, ಆತನನ್ನು ಎಲ್ಲೂ ಬಿಡದಂಗೆ ಪ್ರಚಾರನೇ ಕೊಡ್ದಂಗೆ ಅವ್ರನ್ನ ಕಟ್ಟಿ ಹಾಕಿದ್ರೋ, ಆ ಸಂದರ್ಭದಲ್ಲಿ ಬಸವಣ್ಣ ಕರ್ನಾಟಕ ಬಿಟ್ಟು ಆಚೆಗೆ ಹೋಗಲೇ ಇಲ್ಲ. ಬಸವಣ್ಣನ ವಿಶ್ವಕ್ಕೆ ಪರಿಚಯಿಸಿಕೊಟ್ಟಂಥವರು ಪಾಗು ಅಳಕಟ್ಟಿಯವರು. ಪಾಗು ಅಳಕಟ್ಟಿಯವರು ಹುಟ್ಟದೇ ಇದ್ರೆ ಬಸವಣ್ಣನ ಈ ಸಮಗ್ರ ಸಾಹಿತ್ಯ ಹೊರಗೆ ಬರ್ತಿರಲೇ ಇಲ್ಲ. ಸುಮಾರು 1926 ವಚನಗಳನ್ನ, ಬಸವಣ್ಣನ ವಚನಗಳನ್ನ ಸಂಗ್ರಹ ಮಾಡ್ತಾರೆ ಪಾಗು ಅಳಕಟ್ಟಿಯವರು. ಅದೇ ರೀತಿ ನಿಲಯ 1262 ವಚನಗಳನ್ನು ಸಂಗ್ರಹ ಮಾಡುತ್ತೆ. ನಂತರ ಮಣಿಶಂಕರ ದ್ವಾರ ಅಂತ ಹೇಳಿಬಿಟ್ಟು ಅವರು 1889 ವಚನಗಳನ್ನು ಮತ್ತೆ ದಾಖಲಿಸ್ತಾರೆ. ಎಸ್ ಎಸ್ ಬಸವನಾಳರು 1951 ವಚನಗಳನ್ನು ಸಂಗ್ರಹ ಮಾಡ್ತಾರೆ. ಆರ್ ಸಿ ಹಿರೇಮಠರು 1968 ವಚನಗಳನ್ನು ಸಂಗ್ರಹ ಮಾಡ್ತಾರೆ. ಈ ಎಲ್ಲ ವಚನಗಳನ್ನು ಆಧಾರವಾಗಿಟ್ಕೊಂಡು ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಅವರ ಸಂಪಾದಕದಲ್ಲಿ ರಚನೆ ಮಾಡಿದಂಥ ವಚನ ಸಂಪುಟಗಳ ಆ ಸಂಪುಟದಲ್ಲಿ ಕೆಲವಾರು ವಚನಗಳನ್ನು ತೆಗೆದು 1426 ವಚನಗಳನ್ನು ದಾಖಲಿಸ್ತಾರೆ. ಈ 1426 ಅಂತಲೇ ನಾವು ಇಟ್ಕೊಳ್ಳೋಣ. ಅಷ್ಟು ವಚನಗಳಲ್ಲಿ ಬಸವಣ್ಣ ಎಲ್ಲೂ ಧರ್ಮದ ಬಗ್ಗೆ ಒಂದು ಮಾತನ್ನೂ ಆಡಿಲ್ಲ. ಇಲ್ಲಿ ಸಾಮಾಜಿಕ ವಿಕಾಸ ಮತ್ತು ವ್ಯಕ್ತಿ ವಿಕಾಸದ ಬಗ್ಗೆ ಹೇಳಿದರ ಹೊರತು ಎಲ್ಲೂ ಧರ್ಮ ಆಧಾರಿತವಾದಂಥ ಪದನ ಎಲ್ಲೂ ಬಳಸಿಲ್ಲ. ಆ ಕಾರಣಕ್ಕಾಗಿ ಬಸವಣ್ಣ ಸರ್ವಕಾಲಕ್ಕೂ ಸರ್ವರಿಗೂ ಶ್ರೇಷ್ಠವಾಗ್ತಾ ಹೋಗ್ತಾನೆ. ಈ ಹಿನ್ನೆಲೆಯಲ್ಲಿ ನಾವಿವತ್ತು ಬಸವಣ್ಣನ ನಾವು ಅವಲೋಕನ ಮಾಡಬೇಕಾಗಿದೆ. ಸಾಮಾಜಿಕ ಸುಧಾರಕನಾಗಿ ಇವತ್ತು ಬಸವಣ್ಣನ ನಾವು ನೋಡಬೇಕಾದಂಥ ಸ್ಥಿತಿ, ಅನಿವಾರ್ಯ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಇವತ್ತು ಧರ್ಮ ಧರ್ಮಗಳ ಮಧ್ಯೆ ಜಗಳಾಟ, ಜಾತಿ ಜಾತಿಗಳ ಮಧ್ಯೆ ಜಗಳಾಟ, ನಾನು ಶ್ರೇಷ್ಠ ನೀನು ಕೀಳು ನಮ್ಮ ಮನೋಭಾವನೆಯನ್ನು ಬಿತ್ತಂಥ ಕೆಲವು ವ್ಯಕ್ತಿಗಳಿಂದ ಸಮಾಜನ ಒಡೆಯಂಥ ಕೆಲಸಗಳು, ಇವೆಲ್ಲವೂ ಬಸವಣ್ಣನನ್ನು ಯಾರು ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂಥ ವ್ಯಕ್ತಿಗಳಿಂದ ಮಾತ್ರ ಇದು ಆಗ್ತಾ ಇದೆ. ಬಸವ ಮತ್ತು ಇತರೆ ಶರಣರ ವಚನಗಳನ್ನು ಪರಿಪೂರ್ಣವಾಗಿ ಅಧ್ಯಯನ ಮಾಡಿದರೆ ಇವ್ರು ಯಾರು ವಿಘಟನಾ ಸಂದರ್ಭಕ್ಕೆ ಇವರು ಯಾರು ಬರ್ತಿರಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಎಲ್ರಿಗೂ ಬಸವ ತತ್ವನ ಪರಿಪೂರ್ಣವಾಗಿ ಅಧ್ಯಯನ ಮಾಡೋಂಥ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ಇವತ್ತು ಸಾಮಾನ್ಯ ಜನಗಿಂತ ಏನಿವತ್ತು ಹೋರಾಟದ ಹಿನ್ನೆಲೆಯಲ್ಲಿ ಈ ಸಮಾಜನ ವಿಂಗಡಣೆ ಮಾಡಕ್ಕೆ ಹೊರಟಿದಾರಲ್ಲ, ಇಂತಹ ಮಹಾಪುರುಷರು ಕನಿಷ್ಠ 12,000 ವಚನಗಳನ್ನು ಓದೋದೇ ಬೇಡ, ಕನಿಷ್ಠ ಬಸವಣ್ಣನ 1429 ವಚನಗಳನ್ನು ಅಧ್ಯಯನ ಮಾಡಿದರೆ ನಿಜ ಸತ್ಯದ ಅರಿವು ಅವರೆಲ್ಲರಿಗೂ ಆಗುತ್ತೆ. ಆಗ ಎಲ್ಲರೂ ನಮ್ಮವರನ್ನ ಭಾವನೆ ಅಲ್ಲಿ ಸೃಷ್ಟಿಯಾಗ್ತಾ ಹೋಗುತ್ತೆ.
Suddi 18 ಸದಾ ನಿಮ್ಮೊಂದಿಗೆ.